ಮುರಗೇಶ ನಿರಾಣಿಯವರ ಮಾಜಿ ಸಚಿವರು, ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುರಗೇಶ ನಿರಾಣಿಯವರ ಹುಟ್ಟುಹಬ್ಬಕ್ಕೆ ಅಭಿನಂದನೆಗಳು. ಇವತ್ತು 16ನೇ ತಾರೀಕಿನ 60ನೇ ವರ್ಷದ ಹುಟ್ಟುಹಬ್ಬ ನಿಮಿತ್ತವಾಗಿ ಹಿಪ್ಪರಿಗಿಯಲ್ಲಿ ಹಿಪ್ಪರಗಿ ಕೃಷ್ಣಾ ನದಿಯ ತೀರದಲ್ಲಿ ಇವತ್ತು ಅವರ ಹಮ್ಮಿಕೊಂಡಂಥ ಬೃಹತ್ ಒಂದು ಕೃಷ್ಣ ಆರತಿ ಕಾರ್ಯಕ್ರಮ ಮತ್ತು ಅಲ್ಲಿ ನಾಗಾ ಒಂದು ಬೃಹತ್ ಸಮ್ಮೇಳನ, ಈ ಒಂದು ಬೃಹತ್ ಸಮ್ಮೇಳನ, ನಾಗಾ ಸಾಧುವರ ಕುಂಭಮೇಳ, ಇಂಥ ಒಂದು ಅನೇಕ ಕಾರ್ಯಕ್ರಮಗಳನ್ನು ಒಂದು ಬಾಗಲಕೋಟ್ ಮತ್ತು ಬಿಜಾಪುರ, ಬೆಳಗಾವಿ ಎಲ್ಲ ಜಿಲ್ಲೆಯ ಅಭಿಮಾನಿ ಬಳಗದ ವತಿಯಿಂದ ಅವರು ಒಂದು ಈ ಕಾರ್ಯಕ್ರಮವನ್ನು ಹಾಕೊಂಡದಕ್ಕೆ ಮತ್ತು ಇಲ್ಲಿಯ ಯಾಕಂದ್ರೆ ಅನೇಕ ನನಗನ್ನಿಸಿದ ಬಹುಶಃ ತಾವೆಲ್ಲರೂ ಈ ಹಿಂದೆ ರಾಮ ಮಂದಿರ ಒಂದು ಜನ್ಮ ಸ್ಥಳದಲ್ಲಿ ಅಲ್ಲಿ ಹೋಗಿ ಒಂದು ದೊಡ್ಡ ಪ್ರಮಾಣ ಒಂದು ಕುಂಭಮೇಳ ಕಾರ್ಯಕ್ರಮಕ್ಕೆ ಹೋಗಿ ಬರ್ತಿದ್ರು. ಅಲ್ಲಿ ಕುಂಭಮೇಳಕ್ಕೆ ಏನು ಹೋಗಿ ಏನು ಉಳಿದಂಥ ಎಲ್ಲರೂ ಭಕ್ತರು ನಮ್ಮ ಕೃಷ್ಣಾ ನದಿಯ ಒಂದು ಆರತಿ ಕಾರ್ಯಕ್ರಮ ಮತ್ತು ಈ ಒಂದು ಕುಂಭಮೇಳ ಕಾರ್ಯಕ್ರಮನ ಈ ಒಂದು ಮುರಗೇಶ ನಿರಾಣಿಯವರ ಏನು ಹಾಕೊಂಡರು, ಬಹಳ ದೊಡ್ಡ ಕಾರ್ಯಕ್ರಮ, ಒಂದು ಪುಣ್ಯ ಕಾರ್ಯಕ್ರಮ. ಈ ಒಂದು ಕೃಷ್ಣಾ ನದಿಯ ನನಗನ್ನಿಸಿದ ಬಹುಶಃ ಒಂದು ದೇಶದೊಳಗೆ ಒಂದು ಇತರದೊಳಗೆ ಒಂದು, ಯಾಕಂದ್ರೆ ಈ ಒಂದು ಕೃಷ್ಣಾ ನದಿಯ ಪವಿತ್ರತೆ ಮತ್ತು ಇದನ್ನ ಎಲ್ಲ ಕಡೆ ಹೋಗತಿ. ಇದೊಂದು ನನಗನ್ನಿಸಿದ ಬಹುಶಃ ಬಹಳ ದೊಡ್ಡ ಕಾರ್ಯಕ್ರಮನ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಸದಾ ನಾವು ಮತ್ತು ಏನು ಈ ಒಂದು ಎರಡು ಮೂರು ಜಿಲ್ಲಾದ ಎಲ್ಲರೂ ಹಿರಿಯರು ಮತ್ತು ಅವರೆಲ್ಲರೂ ಕೂಡಿ ಅವರನ್ನು ಆಶೀರ್ವಾದ ಮಾಡ್ಬೇಕಂತ ಹೇಳಿ ನನ್ನ ವಿನಂತಿ. ಯಾಕಂದ್ರೆ ನಮ್ಮ ಮುರಗೇಶ ನಿರಾಣಿಯವರು ಸತತ ಬಹಳ ಚಿಕ್ಕ ವಯಸ್ಸಿನಲ್ಲಿ ಅವರು ಒಂದು ದೊಡ್ಡ ಉದ್ಯಮಿಯಾಗಿ ಮತ್ತು ಅವರ ಮಾಡಿದ ಕೆಲಸ ಒಂದು ಇದನ್ನ ನೋಡಿದ್ರೆ ಬರೇ ತಮ್ಮ ಸ್ವಂತಕ್ಕ ಮನೆಗೆ ಅಲ್ಲ, ಯಾಕಂದ್ರೆ 60-70 ಸಾವಿರ ಉದ್ಯೋಗ ಕೊಡುವಂತ ಒಂದು ಉದ್ಯಮಿಯಾಗಿ ಹೊರಗೆ ಬಂದರು. ಬಹಳ ದೊಡ್ಡ ಸಾಧನೆ ಮಾಡಿ ಅವರು ಒಂದು ಮೇಲಕ್ಕೆ ಬಂದು ಪ್ರತಿಯೊಬ್ಬರಿಗೆ ಒಂದು ಒಂದು ದೊಡ್ಡ ಪ್ರಮಾಣ ಈ ಒಂದು ಉದ್ಯೋಗ ಮಾಡಿ, ಯಾಕಂದ್ರೆ ಎಲ್ಲರಿಗೂ ರೈತರಿಗಾಗ್ಲಿ ಇವರಿಗಾಗ್ಲಿ, ಯಾಕಂದ್ರೆ ನಾವು ಕಬ್ಬಿನ ಟ್ರ್ಯಾಕ್ಟರ್ದವ್ರು ಎಲ್ಲರಿಗೂ ಹಿಡ್ಕೊಂಡು, ಯಾಕಂದ್ರೆ ಒಂದು ಅನೇಕ ಉದ್ಯೋಗ ಕೊಟ್ಟಂತ ಮುರಗೇಶ ನಿರಾಣಿ ಅವರಿಗೆ ನಮ್ಮ ಅಥಣಿ ತಾಲೂಕಿನ ಮತ್ತು ಜಮಖಂಡಿ ತಾಲೂಕಿನ ಎಲ್ಲ ಎರಡು ಜಿಲ್ಲಾದ ಸಮಸ್ತ ನಾಗರಿಕ ಪರವಾಗಿ ಮತ್ತು ಹತ್ಪೂರ್ವಕ ಅವರಿಗೆ ಈ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ, ಅವರಿಗೆ ಒಂದು ಈ ನಾಗಸಾಧುವರ ಈ ಸಮ್ಮೇಳನದೊಳಗ ಸಸನ 2-3 ಜಿಲ್ಲಾದ ಎಲ್ಲರೂ ಸಮಸ್ತ ಕಾರ್ಯಕರ್ತರು ಮತ್ತು ಎಲ್ಲರೂ ಹಿರಿಯರು, ಗುರು ಹಿರಿಯರು ಆಗಮಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಹತ್ಪೂರ್ವಕವಾಗಿ ಅಭಿನಂದನೆ ತಿಳಿಸುತ್ತಾ ಈ ಒಂದು ವಿನಂತಿ ಪೂರ್ವಕವಾಗಿ ಎಲ್ಲರೂ ಬರಬೇಕಂತ ಹೇಳಿ ವಿನಂತಿಸುತ್ತೇನೆ.